ನೋಡ್ತಿರ್ಬೋದು, ಈಗ ನೋಡ್ತಿರ್ತಕ್ಕಂಥ ಆ, ಈ ಹೋರಿ ರಾಮಪ್ಪ ಅಡಿಯಪ್ಪ ಹಿರೇಗೋಳಿ ಸಕಿನ್ ರಾಮಗೋನಟ್ಟಿ ಹೋರಿ ಮತ್ತು ಇದು ನಾಗು ಕಮತ್ ಸಕಿನ್ ಘಟಪ್ರಭಾ ಅವರ ಹೋರಿ. ಆ, ಇವೆರಡು ಹೋರಿಗಳು ಆ, ಈಗ ಈ ಕಂಕನವಾಡಿ ಪ್ರದರ್ಶನದಲ್ಲಿ ಎರಡು ಅಲ್ಲಿನ ಜೋಡಿ ಹೋರಿಗಳಲ್ಲಿ ಆ, ಬಂದಿವೆ. ಮತ್ತು ಇವು ಸೊಲ್ಲಾಪುರದ ಆ, ಹೋರಿಗಳು. ಈಗ ಎರಡಲ್ಲಿನ ಹೋರಿಗಳು ಇವು ಕೂಡ ಸೊಲ್ಲಾಪುರದ ಹೋರಿಗಳು. ಇವು ಪ್ರಭು ಒಂಟಗೂಡಿ ಮತ್ತು ಅಪ್ಪುವನ್ನ ಬೆಳಂಕಿ ಜತ್. ಇದು ಅಪ್ಪನ್ನ ಬೆಳಂಕಿ ಜತ್ ಮತ್ತು ಇದು ಪ್ರಭು ಒಂಟಗೂಡಿ ಸಾಕಿನ್ ಹಿಡ್ಕಲ್ ಅವರ ಎರಡೂ ಹೋರಿಗಳು ಹಾಲಲ್ಲಿ ಜೋಡಿ ಹೋರಿಗಳು ಆ, ಘಟಪ್ರಭಾ ಪ್ರದರ್ಶನದಲ್ಲಿ ಬಂದಿವೆ. ಮತ್ತು ಇವು ಆ, ಯಾವ ಊರು? ನಾಗನೂರ್. ಎರಡು ನಾಗನೂರ್. ಆ, ನಾಗನೂರದ ಜೋಡಿ ಹೋರಿಗಳಂತೆ ಇವು. ಈ ಯಾರ್ದು ಇವು? ಎಸ್ ಶ್ರೀಶೈಲ್ ಶ್ರೀಶೈಲ್ ಕಿತ್ತೂರ್, ಶ್ರೀಶೈಲ್ ಕಿತ್ತೂರ್ ನಾಗನೂರ್ ಅವರ ಹೋರಿಗಳಂತೆ.
ಹಲೋ ಜಗದೀಶ್ ಚರಾಟಿ
ಆ ಯಾವ ಊರಿವು?
ಇಲ್ಲಿ ಬರ್ಬೇಕು ನೋಡ್ರಿ ವೇದಿಕೆ ಮುಂಭಾಗದಲ್ಲಿ.
ಮೀರನಗಟ್ಟಿಯ ಜೋಡಿ ಹೋರಿಗಳಂತೆ. ಮತ್ತೆ ಇವು ಸಂಜು ಅಣ್ಣ ಯಶವಂತ್ ಸಾಕಿನ್ ಆ ಬೋರ್ಗಲ್ ಅವರ ಜೋಡಿ ಹೋರಿಗಳು.
ಜಗದೀಶ್ ಚರಾಟಿ.
ನೋಡ್ತಿರ್ಬೋದು, ಸಂಜು ಅಣ್ಣ ಯಶವಂತ್ ಬೋರ್ಗಲ್ ಘಟಪ್ರಭಾ ಪ್ರದರ್ಶನದಲ್ಲಿ ಪ್ರಥಮ ಸ್ಥಾನ ಪಡೆದಂತ ಈ ಹೋರಿಗಳು. ಮತ್ತು ಅವು ನಾಗನೂರ್ದ ಹೋರಿಗಳು.
ಮೊದಲನೇ ಬಹುಮಾನ ಎಂಟು ಸಾವಿರದ ಒಂದ್ ರೂಪಾಯಿ ಅರವಿಂದ್ ಗದಾಡಿ ಅವರು.
ಈಗ ಆಯ್ಕೆ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡ್ತಿದ್ದಾರೆ.
ಎರಡನೇ ಬಹುಮಾನ ಆರ್ ಸಾವಿರದ ಒಂದ್ ರೂಪಾಯಿ ಬಾಳಪ್ಪ ಅರಬಾವಿ ಅವರು.
ನೋಡೋಣ ಯಾವ ಹೋರಿಗಳಿಗೆ ಇಲ್ಲಿ ಆ, ಬಹುಮಾನವನ್ನ ನೀಡಲಾಗ್ತದೆ ಅಂತ.
ಮೂರನೇ ಬಹುಮಾನ ನಾಲ್ಕು ಸಾವಿರದ ಒಂದ್ ರೂಪಾಯಿ ನಾರಾಯಣ ಅಗ್ನಪೋಳ್ ಅವರು. ನಾಲ್ಕನೇ ಬಹುಮಾನ ಮೂರ್ ಸಾವಿರ ರೂಪಾಯಿ ಜಗದೀಶ್ ಚರಾಟಿ ಅವರು. ಮುಂದಿನ ಮುಂದಿನ ತಯಾರಿ ನಾಲ್ಕಲ್ಲಿ ಮತ್ತು ಆರಲ್ಲಿ ಹೋರಿಗಳದವರು. ನಾಲ್ಕಲ್ಲಿ ಆರಲ್ಲಿ.
ನಿಮ್ಮೂರ ನೀವು ಸನ್ನಿಧಾನದವ್ರಪ್ಪ, ನೀವು ಬರೋದ್ರ ಮತ್ತೆ.
ಏ ಜರ ಮೊಬೈಲ್ ನೀಡು ಮತ್ತೆ ಬೆದಿರ್ತಂದ್ರ ಮತ್ತೆಲ್ಲ
ಇಲ್ಲ ನಾವೇನ್ ಹುಡುಗ ನಮ್ ಹುಡುಗ ಬೆದ್ರ ನಡಿ.
ಏ ಹುಡುಗ್ರ ಜರ ಸರಿಯಪ್ಪ. ಇನ್ನೂ ಇಲ್ರಿ, ಇನ್ನು ಇನ್ನು ಎರಡಲ್ಲಿ ನಾಲ್ಕಲ್ಲಿ
ಈಗ ನೋಡೋಣ ಯಾರಿಗೆ ನಂಬರ್ ಕೊಡ್ತಾರೆ ಅನ್ನೋದನ್ನ.
ಇಲ್ಲ, ಈಗ ಜಸ್ಟ್ ಇಲ್ಲಿ ಇದ್ದಾರೆ. ಏ ಬಾಲ ಇಲ್ಲಿ, ಬಾಲ ಮುಂದೆ ಬಾಲ ಇರ್ತದೆ ಇಲ್ಲಿ ಕಾಕ. ಏ ಬಾಲ ಇಲ್ಲಿ ಕಾಕ ಬೇದನ್ ಬಾ ಇಲ್ಲಿ, ದೊಡ್ಡ ಬಾಲ ಇಲ್ಲಿ. ಇಲ್ಲಿ ಕೋ- ಇಲ್ಲಿ ಇಲ್ಲಿ ಕಾಕ ಕೊಡ್ತೇನೆ.
ಎಲ್ಲಿದೆ ಯಾವ ಮಾಡಿ ಸುಳ್ಳು ಮಗನ? ಹಲೋ,
ನೀವು ಕೊಡಾಚಾರ ಲಗ್ ಮಾತಾಡ್ರಿ ಸದ್ದಾರ ಈಗ.
ಅವುಗಳನ್ನ ಕಾಲುಗಳನ್ನ ಪರೀಕ್ಷೆ ಮಾಡ್ತಾ ಇದ್ದಾರೆ ಬಿಟ್ಟು.
ಕೋಟ್ ಕೋಟ್ ಅದು ಎಲ್ಲ ತೆಗೀರಿ ಒಟ್ಟ. ಕೋಟ್ ಹೊನ್ಯಾಗಿನ ಎಲ್ಲ ತೆಗೀರಿ ಒಟ್ಟ ಎಲ್ಲರೂ.
ಹಲೋ ಹಲೋ, ಜಗದೀಶ್ ಜರಾಟೆ ಅವರು, ಜಗದೀಶ್ ಜರಾಟೆ.
ಬಂದ್ ಬಂದ ಏ ಮುಂದ್ ಬರ್ರಿ ಮುಂದ.
ಈಗ ಬಹುಮಾನವನ್ನ ನೀಡ್ತಾ ಇದ್ದಾರೆ. ಆ, ನೋಡೋಣ ಯಾವ ಹೋರಿಗಳಿಗೆ ಬಹುಮಾನವನ್ನ ನೀಡ್ತಾರೆ ಅಂತ. ಪ್ರಥಮ ಸ್ಥಾನವನ್ನ ನಾಗು ಕಮತ್ ಮತ್ತು ಆ, ರಾಮಗೋನಟ್ಟಿಯ ಹೋರಿಗೆ ನೀಡಿರ್ತಾರೆ. ಯಡಿಯೂರಪ್ಪ ಹಿರಿಯಗೋಳಿ ಮತ್ತು ನಾಗು ಕಮತ್ ಅವರ ಆ, ಹೋರಿಗಳಿಗೆ ಪ್ರಥಮ ಸ್ಥಾನವನ್ನ ನೀಡಿರ್ತಾರೆ.
ಏ ಬರ್ಕೊಂಡೇನ.
ಇಲ್ಲಿ ಬರ್ರಿ ಇಲ್ಲಿ ಬರ್ರಿ ಎರಡು
ಎರಡನೇ ಸ್ಥಾನವನ್ನ ಅಪ್ಪು ಅನ್ನ ಬೆಳಂಕಿ, ಆ, ಜತ್ ಬೆಳಂಕಿ ಮತ್ತು ಹಿ- ಪ್ರಭು ಹಿಡ್ಕಲ್, ಒಂಟಗೂಡಿ ಹಿಡ್ಕಲ್ ಅವರಿಗೆ ನೀಡಿರ್ತಾರೆ.
ಮೂರ್ ನಂಬರ್ ಎಲ್ಲೈತ್ರಿ?
ಮೂರನೇ ಬಹುಮಾನವನ್ನ ಸಂಜು ಯಶವಂತ್ ಸಕಿನ್ ಬೋರ್ಗಲ್ ಅವರಿಗೆ ನೀಡಿರ್ತಾರೆ.
ಏ ನಾಲ್ಕು ನಂಬರ್ ಬರ್ರಿ ಸರ್.
ಮತ್ತು ನಾಲ್ಕನೇ ಸ್ಥಾನವನ್ನ ನಾಲ್ಕನೇ ಸ್ಥಾನವನ್ನ ನಾಗನೂರಿನ ಜೋಡಿ ಹೋರಿಗಳಿಗೆ ಆ, ನೀಡಿರ್ತಾರೆ. ನಾಲ್ಕನೇ ಸ್ಥಾನವನ್ನ ನಾಗನೂರಿನ ಜೋಡಿ ಹೋರಿಗಳಿಗೆ ಮತ್ತು ಮೂರನೇ ಸ್ಥಾನವನ್ನ ಸಂಜು ಯಶವಂತ್ ಸಕಿನ್ ಬೋರ್ಗಲ್ ಅವರಿಗೆ, ಎರಡನೇ ಸ್ಥಾನ ಅಪ್ಪನ ಬೆಳಂಕಿ ಮತ್ತು ಪ್ರಭು ಒಂಟಗುಡಿ ಅವರ ಜೋಡಿ ಹೋರಿಗಳಿಗೆ ಮತ್ತು ಪ್ರಥಮ ಸ್ಥಾನವನ್ನ ಆ, ನಾಗು ಕಮತ್ ಮತ್ತು
ಮೂವತ್ತು ವರ್ಷದ ಈ ವರ್ಷ ಸಿಕ್ಕದೆ ಅಂತ ಪೈಟಿಗೆ.
ರಾಮು ಒಂಟಗೂಡಿ ಆ, ಅವರ ಅಡಿಯಪ್ಪ ಹಿರೇಗೋಳಿ ಅವರಿಗೆ ಆ, ಪ್ರಥಮ ಸ್ಥಾನವನ್ನು ನೀಡಿರ್ತಾರೆ. ಈಗ ನೀವು ನೋಡಿರ್ತಕ್ಕಂಥ ಈ ಹೋರಿಗಳು ಆ,
ಏ ಜೀರೋ ಸರಿ, ನೀವು ಅವ್ರ ಹುಡುಗರು ನಿಂದ್ರಿ. ಸರಿ, ತರ್ಸಿವ್ ನಾ ನಿಮ್ಮ ಇವನ್ನ.
ನಾಲ್ಕು ಆರು ಅಲ್ಲಿ ಹೊರಗ.
ಹಲೋ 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 ಹಚ್ಚಿದ ನಾಲ್ಕಲ್ಲಿ ಆರಲ್ಲಿ ಜೋಡಿ ಹೊರ್ಗಳು ಒಳಗ್ ತೊಗೊಂಬರ್ರಿ. ನಾಲ್ಕಲ್ಲಿ ಎಷ್ಟ ಭಾಳ ಅದಾವ. ನಾಲ್ಕಲ್ಲಿ ಅಷ್ಟ ತೊಗೊಂಬರ್ರಿ. ಹಲಚ್ಚಿದ್ದು ನಾಲ್ಕಲ್ಲಿ.